ಎಲ್ಲರಿಗೂ ನಮಸ್ಕಾರ. ನಾನು 2023 ಅಕ್ಟೋಬರ್ನಲ್ಲಿ ದೆಹಲಿಯಲ್ಲಿ ನಡೆದಂತಹ ಒಂದು G20 ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದು ಸರ್ಕಾರದ ವತಿಯಿಂದ. ಸೊ ಆವಾಗ ನಾನು G20 ಪ್ರೋಗ್ರಾಮ್ನ ಮುಗಿಸಿ ನಂತರ ನಾವೇನು ಮಾಡಿದ್ವಿ, ಅಕ್ಟೋಬರ್ 12ನೇ ತಾರೀಕು 11ನೇ ತಾರೀಕು ನಾವು ದೆಹಲಿಯ ಆಗ್ರಾದಲ್ಲಿರುವಂಥ ತಾಜ್ ಮಹಲ್ಗೆ ಭೇಟಿ ನೀಡಿದಂಥದ್ದು. ಸೊ ನೀವು ನೋಡ್ತಿರುವಂಥ ಫೋಟೋ ನಾವು ತಾಜ್ ಮಹಲ್ನಲ್ಲಿ ತೆಗೆಸಿದಂಥದ್ದು. ತುಂಬ ಮಳೆ, ಆ ಮಳೆಯಲ್ಲೇ ನಾವು ಹೋಗಿದ್ದು. ಸೊ ನಾವು ಅಲ್ಲಿ ಎಂಟ್ರಿ ಆಗೋಷ್ಟ್ರ ಸದ್ಯ ಮಳೆ ನಿಂತಿದ್ದಂಥದ್ದು. ನೀವು ನೋಡ್ತಿದ್ದೀರಾ, ಇದು ತಾಜ್ ಮಹಲ್ನಲ್ಲಿ ಎಂಟ್ರಿ ನಾನು ತೆಗೆದಿದ್ದು. ಇದು ನನ್ನ ಮೊಬೈಲ್ನಲ್ಲೇ ತೆಗೆದಿದ್ದಂಥ ವಿಡಿಯೋ. ಸೊ ಎಂಟ್ರಿನಲ್ಲಿ ಜನ ಹೇಗೆ ನಿಂತಿದ್ದಾರೆ ಅಂತೇಳಿ, ಸಿಕ್ಕಾಪಟ್ಟೆ ಅಷ್ಟು ಜಿಡಿ ಮಳೆ ಇದ್ರೂ ಕೂಡ ನಿರಂತರವಾಗಿ ಬರ್ತಿದ್ದಂಥ ಮಳೆ ನಡುವೆಯೂ ಜನಗಳು ಅಷ್ಟೊಂದು ಜನ ಅಕ್ಟೋಬರ್ನಲ್ಲಿ ವಿಸಿಟ್ ಹೋದಂಥದ್ದು. ಸೊ ಅಲ್ಲಿ ನೀವು ನೋಡ್ತಾ ಇರುವಂಥ ಬ್ಲೂ ಕಲರ್ ಶರ್ಟ್ನವರು ನಮ್ಮ ಗೈಡ್ಸು, ನಾವು ಅಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡಿದಂಥ ಗೈಡ್ಸು. ಸೊ ತಾಜ್ ಮಹಲ್ಗೆ ನಾನು ಮತ್ತು ನನಗೆ ಅಧಿಕಾರಿಯಾಗಿ ನನ್ನನ್ನು ದೆಹಲಿಗೆ ಕರ್ಕೊಂಡು ಹೋಗಿದ್ದಂಥ ಇಲಾಖಾ ಅಧಿಕಾರಿ ಗೌತಮಿ ಭಾಸ್ಕರ್ ಅಂತೇಳಿ, ಜೊತೆಗೆ ನನ್ನ ಫ್ರೆಂಡ್ ಒಬ್ಬರು ಮಾರ್ಗರೇಟ್ ಅಂತೇಳಿ, ಅವರು G20ಗೆ ಬಂದಂಥವ್ರು. ಸೊ ನಾವು ಮೂರು ಜನನೂ ಕೂಡ ತಾಜ್ ಮಹಲ್ಗೆ ಹೋದಂಥದ್ದು ಒಂದು ಸವಿ ನೆನಪು. ಈ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಅನಿಸ್ತು, ಹಾಗಾಗಿ ನಾನು ಈ ವಿಡಿಯೋನ ಮಾಡಿದಂಥದ್ದು. ಇದು ನಮ್ಮ ಗೈಡ್ಸ್ ತೆಗ್ದಂಥ ಫೋಟೋ ಒಂದು. ಎಲ್ರಿಗೂ ಮೇಡಮ್ ನಾನು ಫೋಟೋ ತೆಗಿತೀನಿ, ನೀವು ನಿಂತ್ಕೊಳ್ಳಿ ಅಂತೇಳಿ ನಿಲ್ಸಿರು. ಗೊತ್ತಲ್ಲ, ಮೊಬೈಲ್ನ ಅಥವಾ ಕ್ಯಾಮ್ರಾನ ಯಾರ ಕೈಲಾದ್ರು ಕೊಟ್ಟರೆ ಅವ್ರು ಹೇಳ್ದಂಗೆ ನಾವು ಕೇಳಬೇಕು. ಸೊ ನನ್ನದು ಅದೇ ಪರಿಸ್ಥಿತಿ. ಸೊ ಆವಾಗ ನನಗೆ ಫೋಟೋ ತೆಗೆದಂಥದ್ದು ಅವರು. ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ತಾಜ್ ಮಹಲ್ನ ಕವರ್ ಮಾಡಿರುವಂಥದ್ದು. ತುಂಬ ಅಲ್ಲ ಏನನ್ನಿಸ್ತು ನನಗೆ ಅಂದರೆ, ನಾನಿದು ಎರಡನೇ ಬಾರಿ ಹೋದಂಥದ್ದು. ಆ್ಯಕ್ಚುಲಿ ನಾನೊಂದು 2012ರಲ್ಲಿ ಒಂದು ಸರಿ ನಾನು ದೆಹಲಿಗೆ ಹೋಗಿದ್ದೆ. ಆಗ ಸೇಮ್ ಆಗ್ರಾ ಮತ್ತು ಮಥುರಾಗೆ ನಾನು ಎಕ್ಸ್ಪೋಸಲ್ ವಿಸಿಟ್ ಹೋಗಿದ್ದೆ. ಇದು ಆಗಲೂ ಕೂಡ ನಾನು ಸರ್ಕಾರದ ವತಿಯಿಂದನೇ ಹೋದಂಥದ್ದು. ಸೊ ಇದು ನಾನು ದೆಹಲಿಗೆ ಹೋದಿದ್ದು ಎರಡನೇ ಬಾರಿ. ನೋಡ್ತಿರ್ಬೋದು ನೀವು, ತಾಜ್ ಮಹಲ್ ಪಕ್ಕನೇ ಹಿಂಭಾಗದಲ್ಲಿ ಹರಿತಿರುವಂಥ ನದಿ ಇದು. ಸೊ ತುಂಬಿ ಅದು ಹರಿತಿದೆ. ಮಳೆಗಾಲ ಆಗಿರೋದ್ರಿಂದ ಒಳ್ಳೆ ವ್ಯೂಸ್ ಇತ್ತು. ತಾಜ್ ಮಹಲ್ ಸುತ್ತದ ಚಿತ್ರಣ ಇದು. ಸೊ ನದಿ ಹೇಗೆ ಹರಿಯುತ್ತೆ ಅಂತೇಳಿ ಸ್ವಲ್ಪ ನಾನು ಝೂಮ್ ಮಾಡಿ ತೆಗ್ದಿರುವಂಥದ್ದು.
ಇದು ತಾಜ್ ಮಹಲ್ ಎಂಟ್ರಿ ನಾನು ಹಾಕ್ತಾ ಇರೋದು. ವಿಡಿಯೋ ಆ ಕಡೆ ಈ ಕಡೆ ಆಗಿದೆ. ಇದು ಎಂಟ್ರಿ, ನಾವು ಹೇಗೆ ಒಳಗಡೆ ಹೋಗ್ತಾ ಇದ್ದೀವಿ ಅಂತೇಳಿ. ಸೊ ಅದು ನೋಡಿದ ತಕ್ಷಣ ಒಂದು ನಮಗೆ ವಿಸ್ಮಯನ ಕಣ್ ತುಂಬ್ಕೊಳ್ಳೋದಿದೆಯಲ್ಲ, ಲೈಫ್ ಒಂದು ಸರಿ ಸಾರ್ಥಕ ಆಗಿಬಿಡ್ತು ಜೀವನ ಅನಿಸ್ಬಿಡ್ತು. ಅದು ಎಷ್ಟು ಸರಿ ನೋಡಿದ್ರೂ ನಮಗೆ ಮತ್ತೆ ಮತ್ತೆ ನೋಡಬೇಕು ಅನ್ನುವಂಥ ಒಂದು ಆಸೆ ಆಗುವಂಥದ್ದಿದು. ಲೈಫಲ್ಲಿ ಒಂದು ಸರಿ ಇಂಥ ಕಡೆ ಎಲ್ಲ ಓಡಾಡಬೇಕು. ನಮ್ಮ ಜನ ಇಷ್ಟೇ ಫ್ಯಾಮಿಲಿ, ಕೆಲಸ, ಅದು ಇದು ಅಂತೇಳಿ ನಾವು ಅಲ್ಲಲ್ಲಿಗೆ ಸೀಮಿತ ಆಗಿಬಿಡ್ತೀವಿ. ಕೆಲವೊಂದು ವಿಶೇಷ ಸ್ಥಳಗಳಿಗೆ ಹೋದಾಗ ಅದರಲ್ಲಾಗುವಂಥ ಅನುಭವಗಳನ್ನ ನಾವು ಕಣ್ ತುಂಬ್ಕೊಬೇಕು ಮತ್ತು ಮನಸಾರೆ ಅದನ್ನು ಸವಿಬೇಕು. ನನ್ನ ಲೈಫಲ್ಲಿ ಫಸ್ಟ್ ಟೈಮು ಏರೋಪ್ಲೇನಲ್ಲಿ ಹೋದಂಥ ಕ್ಷಣ. ಸೊ ಅದಕ್ಕೆ ನಾನು ವಿಂಡೋ ಪಕ್ಕನೇ ಕುತ್ಕೊಂಡು ಒಂದಷ್ಟು ತುಂಬ ವೀಡಿಯೋಸ್ಗಳಿತ್ತು. ಸೊ ಮೊಬೈಲ್ ಗ್ಯಾಲ್ರಿ ಓವರ್ ಆಗಿದೆ ಅಂತೇಳಿ ಎಲ್ಲ ಡಿಲೀಟ್ ಆಗಿತ್ತು. ಒಂದೆರಡು ವೀಡಿಯೋಸ್ಗಳಿತ್ತು, ವ್ಯೂಸ್ ಅದು ಫ್ಲೈಟಲ್ಲಿ ಹೋದಾಗ ಹೇಗಿರುತ್ತೆ ಅಂತೇಳಿ ಒಂದೆರಡು ವ್ಯೂಸ್ನ ನಿಮಗಾಗಿ ಹಾಕಿದ್ದೀನಿ. ಸೊ ಸೂರ್ಯನ ಕಿರಣ, ಮಳೆ ಇದ್ರೂ ಕೂಡ ವಿಪರೀತ ಬಿಸಿಲಿತ್ತು ಅಕ್ಟೋಬರ್ನಲ್ಲಿ. ನೋಡ್ತಿದ್ದೀರಾ ನೀವು. ಸೊ 3,500 ಎತ್ತರದಲ್ಲಿ ನಮ್ಮ ಭೂಮಿ ಹೇಗೆ ಕಾಣಿಸುತ್ತೆ ಅನ್ನುವಂಥದ್ದನ್ನ ನಾನು ಫೋಕಸ್ ಮಾಡಿದ್ದೀನಿ. ಜೊತೆಗೆ ನಮಗೆ ಅಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನುವಂಥದ್ದನ್ನ ನಾನು ಫೋಕಸ್ ಮಾಡಿರುವಂಥದ್ದು. ಅದು ಫ್ಲೈಟ್ ಎಕ್ಸ್ಪೀರಿಯನ್ಸೇ ಬೇರೆ.